ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಪ್ರಧಾನಿ Narendra modi ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಕುತೂಹಲ ಇದ್ದೇ ಇರುತ್ತೆ. ಚುನಾವಣೆಯ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಸುವಾಗ ಅಫಿಡವಿಟ್ ಸಲ್ಲಿಕೆಯ ವೇಳೆ ಆಸ್ತಿ ಘೋಷಣೆಯನ್ನ ಮಾಡಿಕೊಳ್ತಾರೆ. ಹೀಗಾಗಿ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಸಹಜವಾಗಿ ಎಲ್ರಿಗೂ ಒಂದು ಕುತೂಹಲ ಅಂದ್ರೆ ಆಸ್ತಿ ಎಷ್ಟು ಹೆಚ್ಚಳ ಆಗಿರಬಹುದು ಅಥವಾ ಪ್ರಸ್ತುತ ಆಸ್ತಿ ಎಷ್ಟಿರಬಹುದು ಅಂತ. ದೇಶದ ಪ್ರಧಾನಿ ಅಂದಾಗ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಒಂದು ಸಣ್ಣ ಕುತೂಹಲ ಇದ್ದೇ ಇರುತ್ತೆ. ಇದೀಗ ಪ್ರಧಾನಿ Narendra modi ವಾರಣಾಸಿ ಲೋಕಸಭಾ ಕ್ಷೇತ್ರದಲ್ಲಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಆಸ್ತಿಯನ್ನು ಕೂಡ ಘೋಷಣೆ ಮಾಡಿಕೊಂಡಿದ್ದಾರೆ. ಆ ಆಸ್ತಿಯ ವಿವರವನ್ನ ಗಮನಿಸ್ತಾ ಹೋಗೋದಾದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದ್ರೆ ಐದು ವರ್ಷದ ಹಿಂದೆ ಎರಡು ಕೋಟಿಯ ಐವತ್ತೊಂದು ಲಕ್ಷದಷ್ಟು ಆಸ್ತಿಯನ್ನ ಘೋಷಣೆ ಮಾಡಿಕೊಂಡಿದ್ರು. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಚುನಾವಣೆಯ ಸಂದರ್ಭದಲ್ಲಿ ಮೂರು ಕೋಟಿ ಎರಡು ಲಕ್ಷದಷ್ಟು, ಮೂರು ಪಾಯಿಂಟ್ ಸೊನ್ನೆ ಎರಡು ಕೋಟಿಯಷ್ಟು ಆಸ್ತಿಯನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ಅಂದ್ರೆ ಹೆಚ್ಚು ಕಡಿಮೆ ಐದು ವರ್ಷದಲ್ಲಿ ಐವತ್ತ ಒಂದು ಲಕ್ಷದಷ್ಟು ಆಸ್ತಿ ಏರಿಕೆ ಆಗಿದೆ. ಐವತ್ತೊಂದು ಲಕ್ಷ ಎಲ್ಲಿಂದ ಬಂತು ಅಂತ ಗಮನಿಸ್ತಾ ಹೋಗೋದಾದ್ರೆ ಅವರು ಸಂಸದನಾಗಿರುವಂತಹ ಕಾರಣಕ್ಕಾಗಿ ಅವರಿಗೆ ಸಂಬಳ ಸಿಗುತ್ತೆ, ಜೊತೆಗೆ ಭತ್ಯೆಯೂ ಕೂಡ ಸಿಗುತ್ತೆ. ಅದರ ಜೊತೆಗೆ ಬೇರೆ ಬೇರೆ ಬ್ಯಾಂಕ್ನಲ್ಲಿ ಹಣವನ್ನು ಡೆಪಾಸಿಟ್ ಮಾಡಿದ್ದಾರೆ, ಅದಕ್ಕೆ ಬಡ್ಡಿ ಬರುತ್ತೆ. ಅದೆಲ್ಲವೂ ಕೂಡ ಸೇರಿ ಐದು ವರ್ಷದಲ್ಲಿ ಹೆಚ್ಚು ಕಡಿಮೆ ಐವತ್ತೊಂದು ಲಕ್ಷದಷ್ಟಾಗಿದೆ. ಒಟ್ಟಾರೆಯಾಗಿ ಮೂರು ಕೋಟಿ ಆಸ್ತಿಯ ಒಡೆಯ Narendra modi. ಇನ್ನು ಬೇರೆ ಬೇರೆ ಎಲ್ಲೆಲ್ಲಿ ಏನೇನು ಇಟ್ಟಿದ್ದಾರೆ ಅದನ್ನು ಗಮನಿಸ್ತಾ ಹೋಗೋದಾದ್ರೆ ಎರಡು ಪಾಯಿಂಟ್ ಎಂಟು ಐದು ಕೋಟಿಯಷ್ಟು ಡೆಪಾಸಿಟ್ ಇಟ್ಟಿದ್ದಾರೆ ಬೇರೆ ಬೇರೆ ಬ್ಯಾಂಕ್ನಲ್ಲಿ. ಐವತ್ತ ಎರಡು ಸಾವಿರದಷ್ಟು ಕ್ಯಾಶ್ ನಗದನ್ನ ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಎರಡು ಪಾಯಿಂಟ್ ಆರು ಏಳು ಲಕ್ಷ ಮೌಲ್ಯದ ನಾಲ್ಕು ಚಿನ್ನದ ಉಂಗುರ ಇದೆ. ಇನ್ನು ಸ್ವಂತ ಮನೆ ಇಲ್ಲ, ಎಲ್ಲೂ ಕೂಡ ತುಂಡು ಭೂಮಿಯೂ ಕೂಡ ಇಲ್ಲ, ಸ್ವಂತ ಮನೆಯೂ ಕೂಡ ಇಲ್ಲ. ಈ ಹಿಂದೇನೋ ಒಂದು ಸೈಟ್ ಇತ್ತಂತೆ, ಅದನ್ನು ಕೂಡ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಯಾವುದೇ ಸ್ವಂತ ಮನೆಯೂ ಕೂಡ ಇಲ್ಲ, ಹಾಗೆ ಸ್ವಂತ ಕಾರು ಕೂಡ ಇಲ್ಲ. ಎಲ್ಲವೂ ಕೂಡ ಸರ್ಕಾರದ ಕಡೆಯಿಂದ ಲಭ್ಯವಾಗುವಂತಹ ಹಿನ್ನೆಲೆ ಇದ್ಯಾವುದರ ಅವಶ್ಯಕತೆಯೂ ಕೂಡ ಪ್ರಧಾನಿ Narendra modi ಅವರಿಗೆ ಬರೋದಿಲ್ಲ. ಇನ್ನು ಒಂದು ವರ್ಷದಲ್ಲಿ ಅಂದ್ರೆ ಕಳೆದ ವರ್ಷದ ಆಸ್ತಿಯನ್ನು ಗಮನಿಸ್ತಾ ಹೋಗೋದಾದ್ರೆ ಅಥವಾ ಆದಾಯವನ್ನು ಗಮನಿಸೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಇಪ್ಪತ್ಮೂರು ಪಾಯಿಂಟ್ ಐದು ಎರಡು ಲಕ್ಷದಷ್ಟು ಆದಾಯ Narendra modi ಅವರಿಗೆ ಬಂದಿದೆ. ಅಂದ್ರೆ ಅದು ಕೂಡ ಸಂಬಳ, ಬೇರೆ ಬೇರೆ ಭತ್ಯೆ, ಹಾಗೆ ಬಡ್ಡಿ ಹಣ ಅದೆಲ್ಲವೂ ಕೂಡ ಸೇರಿರಬಹುದು. ಒಟ್ಟಾರೆಯಾಗಿ ಇದು Narendra modi ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರ. ಇನ್ನು ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಗಮನ ಸೆಳೆದಂತ ವಿಚಾರ ಅಂದ್ರೆ Narendra modi ಅವರು ಕೊಟ್ಟಂತ ಹೇಳಿಕೆ. ಇತ್ತೀಚೆಗೆ Narendra modi ಅವರ ವಿರುದ್ಧ ಬರ್ತಿದ್ದಂತ ಆರೋಪ ಅಂದ್ರೆ ಇತ್ತೀಚೆಗೆ Narendra modi ಪ್ರಧಾನಿ ಸ್ಥಾನದಲ್ಲಿದ್ದು ಕೂಡ ದ್ವೇಷ ಭಾಷಣವನ್ನ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಎಲ್ಲರೂ ಕೊಟ್ಟಂತ ಒಂದು ಉದಾಹರಣೆಯ ಸ್ಟೇಟ್ಮೆಂಟ್ ಯಾವ್ದಪ್ಪ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಹೆಚ್ಚು ಮಕ್ಕಳಿರುವವರಿಗೆ ನಿಮ್ಮ ಆಸ್ತಿಯನ್ನ ಅವರು ಕೊಡ್ತಾರೆ, ನಿಮ್ಮ ಆಸ್ತಿ ಕಿತ್ಕೊಂಡು ಅವ್ರಿಗೆ ಕೊಡ್ತಾರೆ ಅಥವಾ ಅವ್ರಿಗೆ ಹಂಚ್ತಾರೆ ಎನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಹೀಗಾಗಿ ಮುಸ್ಲಿಂ ವಿರೋಧಿ ಹೇಳಿಕೆ ಎನ್ನುವ ರೀತಿಯಲ್ಲಿ ಅದನ್ನ ವ್ಯಾಖ್ಯಾನ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ Narendra modi ನಿನ್ನೆ ಉತ್ತರ ಕೊಟ್ಟರು. ನಾನು ಯಾವತ್ತೂ ಕೂಡ ಹಿಂದೂ ಮುಸ್ಲಿಂ ಅಂತ ರಾಜಕೀಯ ಮಾಡೋದಿಲ್ಲ, ಯಾವತ್ತೂ ಅಂಥದ್ದೊಂದು ರಾಜಕೀಯ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀನಿ. ನಾನು ರಾಜಕೀಯದಲ್ಲಿ ಇರೋದಕ್ಕೆ ಯೋಗ್ಯನಲ್ಲ, ಈ ಹಿಂದೆ ನಮ್ಮ ಮನೆಯಲ್ಲಿದ್ದ ಸಂದರ್ಭದಲ್ಲಿ ಮುಸ್ಲಿಮರ ಈದ್ ಹಬ್ಬ ಬಂದಾಗ ನಮ್ಮಲ್ಲಿ ನಾವು ಅಡುಗೆನೇ ಮಾಡ್ತಾ ಇರಲಿಲ್ಲ, ಅವ್ರ ಮನೆಗೆ ಹೋಗಿ ಊಟ ಮಾಡ್ತಾ ಇದ್ವಿ. ಅಷ್ಟರ ಮಟ್ಟಿಗೆ ನನಗೆ ಅವ್ರ ಬಗ್ಗೆ ಗೌರವ ಇದೆ, ಅಭಿಮಾನ ಇದೆ. ನಾನು ಅದನ್ನು ಸಾರ್ವಜನಿಕವಾಗಿ ತೋರಿಸ್ಕೊಳ್ಳೋದಿಲ್ಲ. ಅದರ ಹೊರತಾಗಿ ನಾನು ಯಾವತ್ತೂ ಕೂಡ ಹಿಂದೂ ಮುಸ್ಲಿಂ ಅಂತ ರಾಜಕೀಯ ಮಾಡೋದಿಲ್ಲ ಅಂತ Narendra modi ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ ನಿನ್ನೆ ಅತಿ ಹೆಚ್ಚಾಗಿ ಗಮನ ಸೆಳೆಯಿತು. ಹಾಗೆ ಇನ್ನೊಂದು ಗಮನ ಸೆಳೆದಂಥ ವಿಚಾರ ಏನಪ್ಪ ಅಂದ್ರೆ ಅವರ ಪತ್ನಿಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಏಳು, ಎರಡು ಸಾವಿರದ ಹನ್ನೆರಡು ಈ ಚುನಾವಣೆಯ ಸಂದರ್ಭದಲ್ಲಿ, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪತ್ನಿ ಎನ್ನುವಂಥ ಕಾಲಂಗೆ ಅವರು ಹಾಗೆ ಡಾಟ್ ಮಾಡ್ತಾ ಇದ್ರು ಬಿಟ್ರೆ ಅಥವಾ ಒಂದು ಗೆರೆಯನ್ನ ಹಾಕ್ತಾ ಇದ್ರು ಬಿಟ್ರೆ ಪತ್ನಿಯ ಹೆಸರನ್ನ ಮೆನ್ಷನ್ ಮಾಡಿರಲಿಲ್ಲ. ಈ ಹಿಂದೆ ತಾನು ಸಿಂಗಲ್ ಎನ್ನುವ ರೀತಿಯಲ್ಲಿ Narendra modi ಅವರು ಹೇಳ್ಕೊಂಡಿದ್ರು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಡೋದರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅವರು ನಾಮಪತ್ರವನ್ನು ಸಲ್ಲಿಕೆ ಮಾಡುವಾಗ ಪತ್ನಿ ಹೆಸರನ್ನ ಮೆನ್ಷನ್ ಮಾಡಿರ್ತಾರೆ. ಇದೀಗ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಕೆಯ ವೇಳೆಯಲ್ಲಿ ಪತ್ನಿ ಎನ್ನುವಂಥ ಕಾಲಂನಲ್ಲಿ ಅವರ ಪತ್ನಿ ಹೆಸರು ಜಶೋದಾ ಬೆನ್ ಅವರ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ. ಆ ವಿಚಾರ ಕೂಡ ಗಮನ ಸೆಳೆಯಿತು. ಆ ಕಾರಣಕ್ಕಾಗಿ ಚುಟುಕಾಗಿ ಜಶೋದಾ ಬೆನ್ ಬಗ್ಗೆ ಒಂದಷ್ಟು ವಿಚಾರವನ್ನ ಹೇಳ್ತೀನಿ. ಬಂಧುಗಳೇ, ಈ ವಿಚಾರ ನೀವು ಬೇರೆ ಬೇರೆ ಕಡೆಗಳಲ್ಲಿ ಈಗಾಗಲೇ ಕೇಳಿರ್ತೀರಿ. Narendra modi ಅವರಿಗೆ ಹದಿನೆಂಟು ವರ್ಷ ಇರುತ್ತೆ, ಜಶೋದಾಬೆನ್ ಅವರಿಗೆ ಹದಿನೇಳು ವರ್ಷ ಇರುತ್ತೆ. ಜಶೋದಾಬೆನ್ ಅಷ್ಟೊತ್ತಿಗಾಗಲೇ ತಮ್ಮ ತಾಯಿಯನ್ನು ಕೂಡ ಕಳ್ಕೊಂಡಿರ್ತಾರೆ. ತುಂಬಾ ಚಿಕ್ಕ ವಯಸ್ಸಿಗೆ ತಂದೆಯ ಆರೈಕೆಯಲ್ಲೇ ಬೆಳೆದಂಥವರು. Narendra modi ಅವರ ಕುಟುಂಬಕ್ಕೆ ದೂರದಲ್ಲಿ ರಿಲೇಷನ್ ಕೂಡ ಆಗಬೇಕು. ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ತುಂಬಾ ಚಿಕ್ಕ ವಯಸ್ಸಿಗೆ ಇವರಿಬ್ಬರಿಗೆ ಮದುವೆಯನ್ನ ಮಾಡಲಾಗತ್ತೆ. ಆಗ Narendra modi ಅವರು ಲೋಕ ಸಂಚಾರವನ್ನ ಕೈಗೊಳ್ತಿರ್ತಾರೆ. ಅಂದ್ರೆ ಬೇರೆ ಬೇರೆ ಕಡೆಗೆ ಹೋಗ್ತಿರ್ತಾರೆ, ಬೇರೆ ಬೇರೆ ಒಂದಷ್ಟು ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರ್ತಾರೆ. ಹೀಗಾಗಿ ಅವರಿಬ್ರು ಹೇ ಅಬ್ಬಬ್ಬ ಅಂದ್ರೆ ಎರಡು ವರ್ಷಗಳ ಕಾಲ ಆ ದಾಂಪತ್ಯ ಇರುತ್ತೆ. ಆದ್ರೆ ಆ ಎರಡು ವರ್ಷದಲ್ಲಿ ಅವರಿಬ್ರು ಒಟ್ಟಿಗೆ ಇದ್ದಿದ್ದು ಕೇವಲ ಮೂರು ತಿಂಗಳು ಮಾತ್ರ. ಅದಾದ ಬಳಿಕ Narendra modi ಅವರು ಮನೆ ಬಿಟ್ಟು ಕಂಪ್ಲೀಟ್ ಲೋಕ ಸಂಚಾರದ ಕಡೆಗೆ ಹೊರಟು ಬಿಡ್ತಾರೆ. ಜಶೋದಾ ಬೆನ್ ವಿಧಿ ಇಲ್ಲದೆ ತಮ್ಮ ಮಾವನ ಮನೆಯಿಂದ ತಮ್ಮ ತವರು ಮನೆಗೆ ಹೋಗ್ತಾರೆ. ತವರು ಮನೆಗೆ ಹೋಗಿ ಅದಾದ ಬಳಿಕ ಟೀಚರ್ ಟ್ರೈನಿಂಗ್ ಅನ್ನು ಮುಗಿಸಿ ಟೀಚರ್ ಆಗ್ತಾರೆ. ಸುದೀರ್ಘ ಅವಧಿಯವರೆಗೆ ಟೀಚರ್ ಆಗಿ ಕೆಲಸವನ್ನ ಮಾಡಿದಂಥವ್ರು, ಅತ್ಯಂತ ಸರಳವಾದಂಥ ಬದುಕನ್ನ ಸಾಗಿಸಿದಂಥವ್ರು. ಎಲ್ಲೂ ಕೂಡ ನನ್ನ ಗಂಡ Narendra modi ಅಂತ ಅವ್ರು ಹೇಳ್ಕೊಂಡಿರ್ಲಿಲ್ಲ. ಮಧ್ಯದಲ್ಲಿ ಒಂದಷ್ಟು ಮಂದಿ ಪತ್ರಕರ್ತರು ಅವ್ರನ್ನ ಬಂದು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅವರು ಅದನ್ನು ಹೇಳಿರಲಿಲ್ಲ. ಅವರು ಸೈಲೆಂಟ್ ಆಗೇ ಇದ್ರು. ಯಾವತ್ತೂ ಕೂಡ Narendra modi ಅವರ ಪತ್ನಿ ಅಂತ ಯಾರ ಬಳಿಯೂ ಕೂಡ ಅವರು ಶೇರ್ ಮಾಡ್ಕೊಂಡಂಥವರಲ್ಲ. ಅತ್ಯಂತ ಸರಳವಾದಂಥ ಒಂದು ಸಣ್ಣ ಮನೆಯಲ್ಲಿ ಅವರು ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು. ಅದಾದ ಬಳಿಕ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವಾಗ ನಾಮಪತ್ರದಲ್ಲಿ Narendra modi ಘೋಷಣೆ ಮಾಡಿಬಿಟ್ರು, ಅದಾದ ಬಳಿಕ ಜಶೋದಾಬೆನ್ ಹೆಸರು ಮುನ್ನೆಲೆಗೆ ಬರುತ್ತೆ. ಅದಾದ ನಂತರವೂ ಕೂಡ ಜಶೋದಾಬೆನ್ ಯಾವತ್ತೂ ಕೂಡ ಐಷಾರಾಮಿ ಜೀವನದ ಮೊರೆ ಹೋದಂಥವರಲ್ಲ. ಅವರು ಟೀಚರ್ ಆಗಿ ರಿಟೈರ್ಡ್ ಆದಂಥ ಕಾರಣಕ್ಕಾಗಿ ಹದಿನಾಲ್ಕು ಸಾವಿರ ರೂಪಾಯಿ ಪೆನ್ಷನ್ ಬರುತ್ತೆ ಪ್ರತಿ ತಿಂಗಳು. ಅದರಲ್ಲೇ ಅವರು ಬದುಕನ್ನು ಸಾಗಿಸ್ತಾ ಇದ್ದಾರೆ. ಇನ್ನು Narendra modi ಅವರ ಪತ್ನಿ ಅಥವಾ ಪ್ರಧಾನಿ ಪತ್ನಿ ಎನ್ನುವ ಕಾರಣಕ್ಕಾಗಿ ವಿಶೇಷವಾದಂಥ ಯಾವುದೇ ಸವಲತ್ತನ್ನು ಕೂಡ ಅವರು ಪಡ್ಕೊಂಡಿಲ್ಲ. ಸದ್ಯ ಉಂಜಾ ಎನ್ನುವಂತಹ ಭಾಗದಲ್ಲಿ ತಮ್ಮ ಅಣ್ಣನ ಮನೆಯಲ್ಲಿ ವಾಸವಿದ್ದಾರೆ. ಒಂದು ಸಣ್ಣದಾಗಿರುವಂತಹ ಮನೆ, ತೀರಾ ಐಷಾರಾಮಿ ಸೌಲಭ್ಯ, ಐಷಾರಾಮಿ ವ್ಯವಸ್ಥೆ ಇದ್ಯಾವುದೂ ಕೂಡ ಇಲ್ಲದಂತ ಒಂದು ಸಾಧಾರಣವಾದಂಥ ಮನೆಯಲ್ಲಿ ಅವರು ವಾಸ ಮಾಡ್ತಿದ್ದಾರೆ. ಅದರ ಹೊರತಾಗಿ ಯಾವುದೇ ಐಷಾರಾಮಿ ಬದುಕನ್ನ ಅವರು ಸಾಗಿಸ್ತಾ ಇಲ್ಲ. Narendra modi ಅವರು ಮೂರು ಕೋಟಿ ಒಡೆಯನಾದ್ರೂ ಕೂಡ, Narendra modi ಪ್ರಧಾನಿ ಆಗಿದ್ರೂ ಕೂಡ ಅವರಿಂದ ಯಾವುದನ್ನೂ ಕೂಡ ಬಯಸಿಲ್ಲ. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಒಂದು ಗಮನ ಸೆಳೆದಿತ್ತು.
ನನಗೆ Narendra modi ಅವರು ಅಂದರೆ ನನ್ನ ಗಂಡ ಪ್ರಮಾಣವಚನ ಸ್ವೀಕರಿಸುವ ಸಂದರ್ಭದಲ್ಲಿ ಹೋಗಬೇಕು ಎನ್ನುವಂಥ ಆಸೆ ಇದೆ ನನಗಾದರೆ ಯಾರೂ ಕೂಡ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಅವ್ರೇನಾದರೂ ಕರೆದ್ರೆ ನಾನು ಈಗಲೂ ಕೂಡ ಬಹಳ ಇದರಿಂದ ಕಾಯ್ತಾ ಇದ್ದೀನಿ, ಅಂದರೆ ತುಂಬ ಪ್ರೀತಿಯಿಂದ ಕಾಯ್ತಾ ಇದ್ದೀನಿ, ಈಗರ್ಲಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಕರೆದ್ರೆ ನಾನು ಈಗ ಹೋಗಿ ಮತ್ತೊಂದು ಹೊಸ ಬದುಕನ್ನು ಸಾಗಿಸೋದಕ್ಕೆ ರೆಡಿ ಇದ್ದೇನೆ ಎನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ಅದರ ಹೊರತಾಗಿ ನಾನು ಪ್ರಧಾನಿ ಪತ್ನಿ, ನನಗೆ ಇಂಥದ್ದೇ ಮನೆ ಬೇಕು, ಇಂಥದ್ದೇ ಕಾರ್ ಬೇಕು, ಅದ್ಯಾವುದನ್ನು ಕೂಡ ಅವ್ರು ಕೇಳಿರಲಿಲ್ಲ. ಅವರಿಗೆ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಲಾಗಿತ್ತು. ಯಾಕಂದರೆ ಪ್ರಧಾನಿಯವರ ಪತ್ನಿ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಬಹುದು ಎನ್ನುವ ಕಾರಣಕ್ಕಾಗಿ. ಆಗ ಆ ವಿಚಾರಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಒಮ್ಮೆ ವಾಯ್ಸ್ ರೈಸ್ ಮಾಡಿದ್ರು. ನಾನು ಬಸ್ಸಲ್ಲಿ ಹೋಗ್ತೀನಿ, ಆಟೋದಲ್ಲಿ ಓಡಾಡ್ತೀನಿ, ಆದರೆ ನನಗೆ ಸೆಕ್ಯೂರಿಟಿ ಗಾರ್ಡ್ ವ್ಯವಸ್ಥೆ ಮಾಡಿದ್ರಲ್ಲ, ಅವರಿಗೆ ಐಷಾರಾಮಿ ಜೀವನ ಇದೆ, ಅವರಿಗೆ ಕಾಫಿ ಟೀ ಬಿಸ್ಕೆಟ್ ಕೊಡೋದಕ್ಕೆ ನನಗೆ ಸಾಧ್ಯ ಆಗದಂಥ ಪರಿಸ್ಥಿತಿಯಲ್ಲಿ ಇದ್ದೇನೆ ಎನ್ನುವ ರೀತಿಯಲ್ಲೂ ಕೂಡ ಒಂದು ವಿಚಾರವನ್ನು ಅವರು ರೈಸ್ ಮಾಡಿದ್ರು. ಅದರ ಹೊರತಾಗಿ ಅತ್ಯಂತ ಸರಳವಾದಂತಹ ತಮ್ಮದೇ ಆದಂಥ ಒಂದು ಲೋಕದಲ್ಲಿ ಅವರು ಬದುಕನ್ನು ಸಾಗಿಸ್ತಾ ಇದ್ದಾರೆ. ಯಾವುದರ ಬಯಕೆಯೂ ಕೂಡ Narendra modi ಅವರ ಪತ್ನಿಗೆ ಇಲ್ಲ. ಇದು ಬಹಳ ವಿಶೇಷವಾಗಿ ಗಮನ ಸೆಳೆಯುತ್ತೆ. ಯಾರಾಗಿದ್ರೂ ಕೂಡ ಇಷ್ಟೊಂದು ನಿಸ್ವಾರ್ಥವಾದಂಥ ಬದುಕನ್ನು ಸಾಗಿಸ್ತಾ ಇರಲಿಲ್ಲ. ಗಂಡ ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಸಹಜವಾಗಿ ನನಗೆ ಇಂತಿಂಥದ್ದು ಬೇಕು ಅಂತ ಕೇಳ್ತಾ ಇದ್ರು. ಆದರೆ ಇದು ಯಾವುದ್ರ ಬಗ್ಗೆಯೂ ಕೂಡ ಅವರು ಆಸೆ ಪಟ್ಟಂಥವರಲ್ಲ. ಇದು Narendra modi ಹಾಗೆ ಅವರ ಪತ್ನಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರ. ನಾಮಪತ್ರದಲ್ಲಿ ಪತ್ನಿಯ ಹೆಸರು ಮೆನ್ಷನ್ ಮಾಡಿರುವ ಕಾರಣಕ್ಕಾಗಿ ಆ ವಿಚಾರವನ್ನು ನಿಮ್ಮ ಮುಂದಿಟ್ಟೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.